ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತೊಂದು ಸೂಪರಾದ ಪರೋಟನ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತಿ. ನಾವು ಹಾಕಿಡೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟು ನೀವೇ ನೋಡ್ಬೋದು. ಬನ್ನಿ ಇವಾಗ ಗೋಧಿ ಹಿಟ್ಟಿನ ಪರೋಟ ಮಾಡೋಣ ಮನೆಯಲ್ಲೇ ಸೂಪರಾಗಿ. ಈ ರೀತಿ ನಾನು ಗೋಧಿ ಹಿಟ್ಟನ್ನ ಕಲಸಿ ಇಟ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಗೋಧಿ ಹಿಟ್ಟನ್ನ ಕಲಿಸ್ಕೊಳ್ಳಿ. ಇಲ್ಲಿ ನಾನು ನಾಲ್ಕು ಜನಕ್ಕೆ ಆಗುವಷ್ಟು ಗೋಧಿ ಹಿಟ್ಟನ್ನ ಕಲಿಸ್ಕೊಂಡು ಎರಡು ಅವರು ನೆನ್ಸೋಕ್ಕಿಟ್ಟಿದ್ದೆ. ಎಣ್ಣೆ ಈ ಥರ ಎಣ್ಣೆ ಒರೆಸ್ಬಿಟ್ಟು ನೀಟಾಗಿ ಎರಡು ಅವರು ನೆನ್ಸೋಕ್ಕೆ ಇಟ್ಬಿಡಬೇಕು. ನಾನು ಎರಡು ಅವರ್ ಮುಂಚೆನೇ ಕಲಸಿ ಇಟ್ಟಿದ್ದೆ ಹಿಟ್ಟು, ಇವಾಗ ಮಾಡ್ತಾಯಿದ್ದೀನಿ ನೋಡಿ. ನಿಮಗೆ ಒಂದು ಚಪಾತಿಗೆ ಎಷ್ಟು ಬೇಕು ಪರೋಟ ಮಾಡೋಕ್ಕೆ ಅಷ್ಟು ಹಿಟ್ಟನ್ನು ತಗೊಳ್ಳಿ. ಇಲ್ಲಿ ನೋಡಿ, ನಾನು ಒಂದು ಉಳ್ಳೆನ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೋತೀನಿ. ಅಂದರೆ ಒಂದು ಚಪಾತಿನ ಮಾಡ್ಕೋಬೇಕು. ನಾನು ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡು ಒಂದು ಕೈಯಲ್ಲಿ ಲಟ್ಸೋಕ್ಕಾಗಲ್ಲ. ನಿಮಗೆ ಒಂದು ಚಪಾತಿನ ಲಟ್ಟಿಸಿ ನಾನಿಲ್ಲಿ ತೋರಿಸ್ತೀನಿ ನೋಡಿ. ಇಷ್ಟು ದೊಡ್ಡದಾಗಿ ಚಪಾತಿನ ಲಟ್ಟಿಸ್ಕೋಬೇಕು, ಚಪಾತಿ ಮಾಡ್ಕೋಬೇಕು. ಲಟ್ ಆದಮೇಲೆ ನೀವು ತುಪ್ಪ ಬೇಕಾದರೆ ಹಾಕ್ಕೋಬೋದು, ಎಣ್ಣೆ ಬೇಕಾದರೆ ಹಾಕ್ಕೋಬೋದು. ನಾನು ಇನ್ನೊಂದು ರೆಸಿಪಿನ ಹಾಕಿದ್ದೀನಿ. ಫಸ್ಟು ತುಪ್ಪ ಹಾಕಿ ಮಾಡ್ಕೊಳ್ಳೋದು, ಇದು ಎಣ್ಣೆ ಹಾಕಿ ಮಾಡೋದು ತೋರಿಸ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ ಒರೆಸಿ ಮೇಲೆ ಒಣ ಹಿಟ್ಟು ಉದುರಿಸ್ಕೊಂಡ್ಬಿಟ್ಟು ನೀಟಾಗಿ ಅದನ್ನು ಸುತ್ತಬಿಟ್ಟು ನೋಡಿ ಈ ಥರ ರೋಲ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ ಕೂಡ, ತಿನ್ನೋಕೆ ಕೂಡ ಒಳ್ಳೆಯದು. ಮತ್ತು ಅಂಗಡಿಯಿಂದ ತೊಗೊಂಬರೋದು ಮೈದಾ ಹಿಟ್ಟಲ್ಲಿ ಮಾಡಿರ್ತಾರೆ, ಅದು ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಮನೆಯಲ್ಲೇ ಈ ರೀತಿ ಗೋಧಿ ಹಿಟ್ಟಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು, ಆರೋಗ್ಯ ಕೂಡ ಒಳ್ಳೆಯದು, ಮಾಡೋದು ಕೂಡ ತುಂಬ ಸುಲಭ, ತುಂಬ ಟೇಸ್ಟಿಯಾಗಿ ಆಗುತ್ತೆ ನೋಡಿ. ಈ ರೀತಿನ ಮಾಡಿಕೊಂಡು ಒಂಚೂರು ಒಣ ಹಿಟ್ಟು ಉದುರಿಸ್ಕೊಂಡು ಮೇಲೆ ಎಣ್ಣೆ ಹಾಕ್ಕೊಂಡು ಈ ಥರ ಲಟ್ಟಿಸ್ಕೋಬೇಕು. ತುಂಬ ಭಾರ ಹಾಕಿ ಲಟ್ಸ್ಕೋಬಾರ್ದು, ನಿಧಾನಕ್ಕೆ ಲಟ್ಟಿಸ್ಬೇಕು. ಇಷ್ಟು ಲಟ್ಸಿದ್ರೆ ಸಾಕು ನೋಡಿ. ಒಂದೇ ಕೈಯಲ್ಲೇ ನಾನು ಲಟ್ಟಿಸಿ ತೋರಿಸ್ತಾ ಇದ್ದೀನಿ. ಇಷ್ಟಾದರೆ ಸಾಕು ನಮಗೆ. ತುಂಬ ದಪ್ಪನೂ ಮಾಡ್ಕೋಬಾರ್ದು, ತುಂಬ ತೆಳುವೂ ಮಾಡ್ಕೋಬಾರ್ದು, ಮೀಡಿಯಮ್ ಆಗಿರಬೇಕು. ಇವಾಗ ನೋಡಿ, ಇದು ಇಷ್ಟಾದರೆ ಸಾಕು. ಒಂದು ಕಡೆ ಬೆಂದಿದೆ, ಹಂಗೆ ಎಣ್ಣೆ ಹಚ್ಕೊಂಡು ಬೇಯಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ತಿರುಗಿಸ್ಕೊಂಡು ಹಾಕಿಸ್ಕೋಬೇಕು, ಒಂದೇ ಸತಿ ಸುಡಬಾರ್ದು, ನೀಟಾಗೆ ಬೇಯಿಸ್ಕೋಬೇಕಾಗತ್ತೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ಮಕ್ಳಿಗೆ ಕೂಡ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಮನೆಗೆ ಯಾರಾದರೂ ನೆಂಟರು ಬಂದಾಗ ಕೂಡ ನೀವು ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ. ನೀವು ಮಕ್ಕಳಿಗೆ ಕೂಡ ಲಂಚ್ ಬಾಕ್ಸಿಗೆ ಕೂಡ ಹಾಕಿ ಕೊಡ್ಬೋದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಇದು. ಬೆಳಿಗ್ಗೆ ನಾಷ್ಟ ಕೂಡ ಮಾಡ್ಕೋಬೋದು.
ನೋಡಿ, ನೀಟಾಗಿ ಬೆನ್ ಬೇಯಿಸ್ಕೊಂಡ್ರೆ ಈ ರೀತಿ ಪರೋಟ ನಮಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕಲರ್ಫುಲ್ಲಾಗಿ ಪದ್ರ ಪದರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಲೇಯರ್ ಲೇಯರಾಗಿ ಬಂದಿದೆ ಪರೋಟ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ನಾನು ಲಟ್ಸಿದ್ದೀನಿ, ಮತ್ತು ಎಣ್ಣೆ ಹಚ್ಚಿ ತೋರಿಸ್ತಾ ಇದ್ದೀನಿ. ಎಣ್ಣೆನ ಈ ರೀತಿ ಹಚ್ಕೊಂಡ್ಬಿಟ್ಟು ಮೇಲೆ ಸ್ವಲ್ಪ ಹಿಟ್ಟು ಉದುರಿಸ್ಕೊಂಡು ಅದನ್ನು ಸುತ್ತಕೊಂಡು ಬರಬೇಕು. ಆವಾಗ ನಮಗೆ ಸೂಪರಾದ ಟೇಸ್ಟಿಯಾದ ಪರೋಟನ ರೆಡಿಯಾಗುತ್ತೆ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಮನೆಯಲ್ಲೇ ಮಾಡ್ಕೋಬೋದು, ಅಂಗಡಿಯಿಂದ ತೊಗೊಂಬರ್ಬೇಕಂತ ಏನಿಲ್ಲ. ಮನೆಯಲ್ಲೇ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ಕೂಡ ತಿನ್ಬೋದು. ಪರೋಟ ಮಾಡೋದೇನು ತುಂಬ ಕಷ್ಟದ ಕೆಲಸ ಅಲ್ಲ, ತುಂಬ ಸುಲಭದ ಕೆಲಸ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕೂಡ ನೀವು ಮಾಡ್ಕೊಂಡು ತಿನ್ಬೋದು. ನೋಡಿ, ಇಷ್ಟೇ ಪರೋಟ ಮಾಡೋದು, ತುಂಬ ಕಷ್ಟದ ಕೆಲಸ ಏನಿಲ್ಲ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ಯಾವ ರೀತಿಯಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಲೈಕ್ ಮಾಡೋದಂತೂ ಮರಿಬೇಡಿ ಪ್ಲೀಸ್. ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಂದು ಇನ್ನೊಂದು ಚಾನಲ್ ಇದೆ, ತುಳಜಾ ಬ್ಲಾಗ್ ಚಾನಲ್ ಅಂತ. ಪ್ಲೀಸ್ ಆ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲಿ ಡೈಲಿ ಬ್ಲಾಗ್ಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೈಯಲ್ಲಿ ಕೂಡ ಈ ಥರ ನಾವು ತಟ್ಕೋಬೋದು, ಲಟ್ಟಣಿಗೆಯಲ್ಲೇ ತಟ್ಟಬೇಕಂತೇನಿಲ್ಲ, ಕೈಯಲ್ಲಿ ಕೂಡ ಈ ರೀತಿ ತಟ್ಟಿ ಮಾಡ್ಕೊಳ್ಳೋದ್ರಿಂದ ಅದು ಕೂಡ ಚೆನ್ನಾಗೇ ಬರುತ್ತೆ. ನೋಡಿ, ರೌಂಡಾಗಿ ಇಷ್ಟ ಆದರೆ ಸಾಕು. ತುಂಬ ಲೇಯರ್ ಲೇಯರಾಗಿ ಬರುತ್ತೆ ಈ ಪರೋಟ. ನಾವು ಅಂಗಡಿಯಿಂದ ತೊಗೊಂಬಂದಿರೋಕ್ಕಿಂತ ಇನ್ನೂ ಟೇಸ್ಟಾಗಿರುತ್ತೆ, ಆರೋಗ್ಯವಾಗಿ ತಿನ್ಬೋದು ನಾವು ಮನೆಯಲ್ಲೇ. ಅಂಗಡಿಯಲ್ಲಿ ಮಾಡಿರೋದು ಪಾಕೆಟು ಎಷ್ಟು ದಿವಸ ಮಾಡಿ ಪ್ಯಾಕ್ ಮಾಡಿ ಇಟ್ಟಿರ್ತಾರೋ ಗೊತ್ತಿಲ್ಲ. ಹಾಗಾಗಿ ಯಾವಾಗ ಬೇಕೋ ಆವಾಗ ನಾವು ಈ ರೀತಿ ಮಾಡಿಕೊಂಡು ತಿನ್ಬೋದು. ನೋಡಿ, ಎಷ್ಟು ಲೇಯರ್ ಲೇಯರಾಗಿ ಬಂದಿದೆ ನೋಡ್ತಾ ಇರಬೇಕು. ಇವಾಗ ನೋಡಿ ಪರೋಟ ರೆಡಿಯಾಗಿದೆ. ಅದಕ್ಕೆ ನಿಮಗೆ ಪಲ್ಯನೂ ಮತ್ತು ಸಾಂಬಾರು ಸರ್ವ್ ಮಾಡಿ ತೋರಿಸ್ತೇನೆ ಅದ್ರ ಜೊತೆಗೆ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಒಂದು ಸತಿ ಟ್ರೈ ಮಾಡಿ, ಖಂಡಿತ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋನ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಹಾಗೆ ಇದೇ ಥರ ಈಸಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ. ನಾವು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ನಮ್ಮ ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಹೊಸ ಹೊಸ ವಿಡಿಯೋಗಾಗಿ ಕಮೆಂಟ್ ಮಾಡಿ. ಯಾವುದ್ಯಾವುದೋ ರೆಸಿಪಿ ಮಾ ಹೊಸ ರೆಸಿಪಿ ಏನಾದರೂ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ರೆಸಿಪಿನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you ಎಲ್ಲರಿಗೂ. ಪರೋಟ ಮಾತ್ರ ಭಾರಿ ಮಸ್ತಾಗ್ಯವು, ಸೂಪರಾಗ್ಯವು. ತಿನ್ನಬೇಕು ಅಂದ್ರೆ ತುಂಬ ಇಷ್ಟ ಆಗುತ್ತೆ, ಅಷ್ಟು ಸ ಮಸ್ತಾಗೈತೆ ನೋಡಿರಿ.